ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಇದು ಮಂಗಳೂರಿನ ನೈಸರ್ಗಿಕ ಸೌಂದರ್ಯದ ನಡುವೆ ನೆಲೆಗೊಂಡಿರುವ ಪವಿತ್ರ ಸ್ಥಳ. ನಾಗದೇವತೆಯ ಆಶೀರ್ವಾದದೊಂದಿಗೆ ವಿಷ್ಣುವಿನ ಅನಂತ ರೂಪ ಇಲ್ಲಿ ನೆಲೆಗೊಂಡಿದೆ. ಈ ಪವಿತ್ರ ಕ್ಷೇತ್ರಕ್ಕೆ ಪ್ರತಿದಿನವೂ ನೂರಾರು ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಇಲ್ಲಿನ ಶಾಂತಿಯುತ ವಾತಾವರಣ, ನಿತ್ಯ ಪೂಜೆಯ ಧ್ವನಿ ಹಾಗೂ ದೇವರ ದರ್ಶನ ಇದು ಕೇವಲ ಯಾತ್ರೆಯಲ್ಲ, ಇದು ಆತ್ಮದ ಸ್ಪರ್ಶ. ಈ ಪವಿತ್ರ ಕ್ಷೇತ್ರವು ಶತಮಾನಗಳಿಂದ ಭಕ್ತರ ಆಶ್ರಯವಾಗಿ ಪರಿಣಮಿಸಿರುವ ದೇವಾಲಯ. ಇಲ್ಲಿ ದೇವರ ದರ್ಶನ ಕೇವಲ ದೃಷ್ಟಿ ಮಾತ್ರವಲ್ಲ, ಅದು ಒಂದು ಅನುಭವ, ಒಂದು ಧ್ಯಾನ, ಒಂದು ಆಧ್ಯಾತ್ಮಿಕ ಪಯಣ. ಪ್ರತಿಯೊಂದು ಗಂಟೆಯ ನಾದದಲ್ಲಿ ಭಕ್ತಿಯ ಪ್ರತಿಧ್ವನಿ ಮೊಳಗುತ್ತದೆ. ಇದು ಕೇವಲ ಒಂದು ದೇವಾಲಯವಲ್ಲ, ನಾಡಿನ ಸಂಸ್ಕೃತಿ ಮತ್ತು ಶ್ರದ್ಧಾ ಪರಂಪರೆಯ ಜೀವಂತ ಸಾಕ್ಷಿ. ಇಲ್ಲಿ ದೇವರನ್ನು ಕಾಣುವುದು ಕೇವಲ ದೃಷ್ಟಿಯಲ್ಲ, ಇದು ಆತ್ಮದ ಮಿಲನ. ಶ್ರೀ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನವು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಕುಡುಪು ಗ್ರಾಮದಲ್ಲಿದೆ. ಕುಡುಪು ಮಂಗಳೂರಿನಿಂದ 10 ಕಿಲೋಮೀಟರ್ ದೂರದಲ್ಲಿದೆ. ಕುಡುಪು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಮತ್ತು ವಾಸುಕಿ ನಾಗರಾಜ ಮಂಟಪಕ್ಕೆ ಪ್ರಸಿದ್ಧಿಯಾಗಿದೆ. ಈ ದೇವಸ್ಥಾನದಲ್ಲಿ ನಾಗದೇವರು ಮತ್ತು ಅನಂತ ಪದ್ಮನಾಭ ದೇವರನ್ನು ಪೂಜಿಸುತ್ತಾರೆ. ಮುಖ್ಯ ದೇವತೆ ಅನಂತ ಪದ್ಮನಾಭನು ಪಶ್ಚಿಮದ ಕಡೆಗೆ ಮುಖ ಮಾಡಿದ್ದಾನೆ. ನಾಗಬನ ದೇವಸ್ಥಾನದ ಪೂರ್ವ ಭಾಗದಲ್ಲಿ ನೆಲೆಗೊಂಡಿದ್ದರೂ ಇದು ಪಶ್ಚಿಮಕ್ಕೆ ಮುಖ ಮಾಡಿದೆ. ಈ ನಾಗಬನದಲ್ಲಿ ಸುಮಾರು 300 ಸರ್ಪ ವಿಗ್ರಹಗಳು ಇವೆ. ಪವಿತ್ರ ಕೊಳ ಭದ್ರ ಸರಸ್ವತಿ ತೀರ್ಥವು ದೇವಾಲಯದ ಎಡಭಾಗದಲ್ಲಿದೆ. ದೇವಸ್ಥಾನದ ಮುಂಭಾಗದಲ್ಲಿ ಉಪದೇವತೆ ಜಾರಂದಾಯಕ್ಕೆ ಅರ್ಪಿಸಲಾದ ಒಂದು ಸಣ್ಣ ದೇವಾಲಯವಿದೆ. ದೇವಸ್ಥಾನದಲ್ಲಿ ಶ್ರೀದೇವಿ ಮತ್ತು ಮಹಾಗಣಪತಿ ಗುಡಿ ಇದೆ. ಈ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಕಲ್ಲಿನ ಮೂರ್ತಿ ಇದೆ. ಮೂರ್ತಿಯ ಎರಡೂ ಕಡೆಗಳಲ್ಲೂ ಜಯ ವಿಜಯರ ಕಲ್ಲಿನ ಮೂರ್ತಿ ಇದೆ. ಹೊರಗಡೆ ದೇವಸ್ಥಾನದ ಎದುರಿಗೆ ವಾಲ್ಮೀಕ ಮಂಟಪವಿದೆ. ಅದರ ಬಳಿಯಲ್ಲಿ ನವಗ್ರಹ ಹಾಗೂ ಅಯ್ಯಪ್ಪ ಸ್ವಾಮಿಯ ಮೂರ್ತಿ ಇದೆ. ಅನಂತ ಪದ್ಮನಾಭ ದೇವಸ್ಥಾನದಿಂದ ಕೆಳಗಡೆ ಇಳಿದು ಬರುವಾಗ ಎರಡು ಕಡೆ 4ರಿಂದ 5 ಅಡಿ ಎತ್ತರವಿರುವ ಪ್ರಾಚೀನ ಕಾಲದ ಹುತ್ತವಿದೆ. ಅದಕ್ಕೆ ಬೇಲಿ ಹಾಕಿ ಭಕ್ತಾದಿಗಳಿಂದ ಹಾಲು ಮತ್ತು ಪೂಜಾ ದ್ರವ್ಯಗಳನ್ನು ಹಾಕದೇ ಇರುವ ಹಾಗೆ ಕಾಪಾಡಿಕೊಂಡಿದ್ದಾರೆ.
ನಾಗರ ಪಂಚಮಿ ಮತ್ತು ಷಷ್ಠಿ ಹಬ್ಬವನ್ನು ಇಲ್ಲಿ ಬಹಳ ಸಡಗರದಿಂದ ಆಚರಿಸುತ್ತಾರೆ. ಆಶ್ಲೇಷ ಬಲಿ ದೇವಾಲಯದ ಪ್ರಮುಖ ಸೇವೆಗಳಲ್ಲಿ ಒಂದಾಗಿದೆ. ಶ್ರೀ ಅನಂತ ಪದ್ಮನಾಭ ಕುಡುಪು ದೇವಸ್ಥಾನವು ಪ್ರತಿದಿನ ಬೆಳಿಗ್ಗೆ 6:30ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ, ಸಂಜೆ 4:45ರಿಂದ ರಾತ್ರಿ 8 ಗಂಟೆಯವರೆಗೆ ತೆರೆದಿರುತ್ತದೆ. ಮಂಗಳೂರು ಸಿಟಿ ಬಸ್ ಸ್ಟ್ಯಾಂಡ್ ಅಥವಾ ಸರ್ವಿಸ್ ಬಸ್ ಸ್ಟ್ಯಾಂಡ್ನಲ್ಲಿ ನಿಮಗೆ ಕುಡುಪು ಕ್ಷೇತ್ರಕ್ಕೆ ಹೋಗುವ ಸಾಕಷ್ಟು ಬಸ್ಸುಗಳು ಲಭ್ಯವಿದೆ. ಇನ್ನು ನೀವು ಮಂಗಳೂರಿನ ಯಾವುದೇ ಭಾಗದಿಂದಲೂ ಈ ಕ್ಷೇತ್ರಕ್ಕೆ ಟ್ಯಾಕ್ಸಿ ಮೂಲಕ ಹೋಗಬಹುದು. ಶ್ರೀ ಅನಂತ ಪದ್ಮನಾಭನ ಕೃಪೆ ಎಲ್ಲರ ಮೇಲೂ ಸದಾ ಇರಲಿ ಎಂಬುದು ನಮ್ಮ ಹಾರೈಕೆ. ಇಲ್ಲಿ ಕಂಡದ್ದು ಕೇವಲ ದೃಶ್ಯವಲ್ಲ, ಅದು ಭಕ್ತಿಯ ಅನುಭವ. ದೇವಾಲಯದ ಗರ್ಭಗುಡಿ ದರ್ಶನದಿಂದ ಹಿಡಿದು ಪ್ರತಿ ಗಂಟೆಯ ನಾದದವರೆಗೆ ಇದು ಆಧ್ಯಾತ್ಮಿಕ ಶಕ್ತಿ ತುಂಬಿದ ಪಯಣ. ಇಂತಹ ಇನ್ನೂ ಅನೇಕ ಪವಿತ್ರ ಕ್ಷೇತ್ರಗಳ ಕಥೆಗಳನ್ನು ನಿಮ್ಮ ಮುಂದೆ ತರುವ ಪ್ರಯತ್ನದಲ್ಲಿ ನಾವಿದ್ದೇವೆ. ದಯವಿಟ್ಟು ನಿಮ್ಮ ಪ್ರೀತಿ, ಶ್ರದ್ಧೆ ಮತ್ತು ಬೆಂಬಲವನ್ನು ತೋರಿಸಿ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.